ಸ್ನೇಹಿತರೆ ನಮಸ್ಕಾರ. devil ಸಿನಿಮಾದ ಬಗ್ಗೆ ಒಂದಷ್ಟು ಮಾಹಿತಿಗಳು ನನಗೆ ಸಿಕ್ಕಿದೆ. ಅವೆಲ್ಲವನ್ನು ಕೂಡ ಇವತ್ತು ನಾನು ನಿಮ್ಮ ಬಳಿ ಹಂಚ್ಕೊಳ್ತೇನೆ. ಅಂದಾಗೆ ನೀವು ಒಂದು ಫೋಟೋವನ್ನ ಇವಾಗ ನೋಡ್ತಾ ಇರಬಹುದು. ಇದು ಥೈಲ್ಯಾಂಡ್ ಅಲ್ಲಿ ಆಕ್ಚುಲಿ ನಮ್ಮ dboss ಮತ್ತೆ ಈ ಒಂದು devil ಸಿನಿಮಾದಲ್ಲಿ ಅಲ್ಲಿ ನಟಿಸಿರ್ತಕ್ಕಂಥ ಕಲಾವಿದರುಗಳು ಎಲ್ಲರೂ ಸೇರಿ ನಮ್ಮ dboss ಅವರ ಜೊತೆಗೆ ಒಂದು ಫೋಟೋನ ಕ್ಲಿಕ್ಕಿಸ್ಕೊಂಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ನಮ್ dboss ಅವರು ಈ ಒಂದು ಡ್ರೆಸ್ ಅಲ್ಲಿ ಸಖತ್ತಾಗಿ ಕಾಣ್ತಾ ಇದ್ದಾರೆ. ಅಂದಾಗೆ ನನ್ನ ಪ್ರಕಾರ ನಮ್ಮ dboss ಅವರು ಆಕ್ಚುಲಿ devil ಸಿನಿಮಾದಲ್ಲಿ ಈ ಒಂದು ಡ್ರೆಸ್ ಎಲ್ಲ ಇರ್ತಾರಾ, ಇರಬಹುದು ಅಂತ ಕೂಡ ಅನಿಸ್ತಾ ಇದೆ. ಎಸ್, ಅಂದಾಗೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಚಿತ್ರೀಕರಣ ಕಂಪ್ಲೀಟ್ ಆಗಿದೆ devil ಸಿನಿಮಾದು ಅಂತ ನನಗೆ ಮಾಹಿತಿ ಸಿಕ್ಕಿದೆ. ಅಂದಾಗೆ ಇವಾಗ ಥೈಲ್ಯಾಂಡ್ ಅಲ್ಲಿ ಈ ಒಂದು ಚಿತ್ರೀಕರಣ ಮುಗಿದ ನಂತರ ಕರ್ನಾಟಕಕ್ಕೆ ನಮ್ಮ dboss ಅವರು ಮತ್ತೆ ಬರ್ತಾರೆ. ಇನ್ನು ಉಳಿದ ಏನೇನು ಭಾಗ ಇದೆಯೋ ಅದೆಲ್ಲವನ್ನು ಕೂಡ ಕಂಪ್ಲೀಟ್ ಮಾಡ್ತಾರೆ. ಅಂದಾಗೆ ನೀವು ನೋಡ್ತಾ ಇರ್ಬೋದು, ಇನ್ನೊಂದು ಥೈಲ್ಯಾಂಡ್ ಅಲ್ಲಿ ನಮ್ಮ dboss ಅವರು ಒಂದು ಜೀವಿಯನ್ನ ಆರಾಮಾಗಿ ಇಟ್ಕೊಳ್ತಾರೆ. ಇನ್ನೊಂದು ಜೀವಿಯನ್ನ ಸ್ನೇಹಿತನ ಕೊಟ್ರೆ ಅವ್ನು ಭಯಪಟ್ಟು ಇಟ್ಕೊಳ್ತಾನೆ. ಅಂದ್ರೆ ಫ್ರೀ ಟೈಮ್ ನಲ್ಲಿ, ಅಂದ್ರೆ ನಮ್ಮ dboss ಅವರು ಏನ್ devil ಸಿನಿಮಾದ ಚಿತ್ರೀಕರಣದ ಆ, ಈ ಒಂದು ಭಾಗದಲ್ಲಿ ಭಾಗವಹಿಸಿದಾರೋ ಆ ಒಂದು ಫ್ರೀ ಟೈಮ್ ನಲ್ಲಿ ಇಡೀ ಲೈಫ್ ಅನ್ನ ಆರಾಮಾಗಿ ಎಂಜಾಯ್ ಮಾಡಿದ್ದಾರೆ. ಎಸ್, ಇಲ್ಲಿಗೆ ಬಂದ ಮೇಲೆ ನಮ್ಮ dboss ಅವರ devil ಸಿನಿಮಾ ಆದಷ್ಟು ಬೇಗ ಬರುತ್ತೆ ಅಂತ ನನಗೆ ಮಾಹಿತಿ ಸಿಕ್ಕಿದೆ. ಅಂದಾಗೆ dboss ಅಭಿಮಾನಿಗಳು ಮತ್ತೆ ಕರ್ನಾಟಕದವರು ಈ ಬಾರಿಯ dboss ಅವರ ಈ ಒಂದು devil ಸಿನಿಮಾದ ನಿರೀಕ್ಷೆಯಲ್ಲಿ ಬಹಳ ಬಹಳ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. devil ಸಿನಿಮಾ ಬೇಗ ಬರ್ಲಿ ಗುರು.